ಪ್ರವಾಸದ ಬಗ್ಗೆ ಹೇಳಿ ಸರ್.
ಸರ್, ಇವತ್ತು ದೊಡ್ಡ ಉದ್ಯೋಗ ಮೇಳ ಇಟ್ಕೊಂಡಿದ್ದೀರಿ.
ಉದ್ಯೋಗ ಮೇಳ ಇಟ್ಕೊಂಡಿದ್ದೀರಿ ಚನ್ನಪಟ್ಟಣದಲ್ಲಿ. ಚನ್ನಪಟ್ಟಣದಲ್ಲಿ ಬೃಹತ್ ಉದ್ಯೋಗ ಮೇಳ ಇಟ್ಕೊಂಡಿದ್ದೀರಿ. ಏನ್ ಬೈ ಎಲೆಕ್ಷನ್ ತಯಾರಿನಾ?
ಒಂದ್ ನಿಮಿಷ ಈ ಕಡೆ ಬಂದ್ಬಿಡಿ.
ನೋಡಪ್ಪ,
ಏನೈತೆ?
ಜನ ಅಧಿಕಾರ ಮಾಡಿ ಅಂತ ನಮಗೆ ಅವಕಾಶ ಕೊಟ್ಟಿದ್ದಾರೆ. ಜನರು ಸೇವೆ ಮಾಡಿ ಅಂತ ಅವಕಾಶ, ಅಧಿಕಾರ ಮಾಡಿ ಅಂತ ಅವಕಾಶ. ಅಧಿಕಾರನ ಜನರಿಗೆ ಯಾವ ರೀತಿ ಉಪಯೋಗಿಸಿ ಜನರಿಗೆ ಒಳ್ಳೇದು ಮಾಡಬೇಕು ಅನ್ನೋದು ನಮ್ಮ ಸರ್ಕಾರದ ಒಂದು ಚಿಂತನೆ. ಆಯಿತಾ? ಈಗ ನಿನ್ನೆ ಹೋಗಿದ್ದೆ ನಾನು, ಎತ್ತಿನೊಳಗೆ ಹೋಗಿದ್ದೆ. ನಾಳೆ ನಾಳಿದ್ದು ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಈಗ ಕೆಲವರೆಲ್ಲ ಹೇಳ್ತಾ ಇದ್ರು, ಮೂಗು ಕೂಸ್ಕೊಯ್ತೀನಿ, ಕಿವಿ ಕೂಸ್ಕೊಯ್ತೀನಿ, ಬಾಯಿ ಮುಚ್ಕೋತೀನಿ ಅಂತ ಹೇಳ್ತಾ ಇದ್ರು. ನೀರೆಲ್ಲ ಚಾಲನೆ ಮಾಡಿಬಿಟ್ಟು ಬಂದಿದ್ದೀನಿ. ಟ್ರಯಲ್ ರನ್ ಒಳ್ಳೆ ಮುಹೂರ್ತ ಫಿಕ್ಸ್ ಮಾಡ್ತಾ ಇದ್ದೀನಿ ಇವತ್ತು. CMಗೆ ಹೇಳಿದ್ದೀನಿ, ಇನಾಗ್ರೇಷನ್ನು ಸದ್ಯಕ್ಕೆ ಅದನ್ನು ಪ್ರಾರಂಭ ಮಾಡ್ತೀವಿ. ಅದನ್ನು ಹೆಂಗೆ ಮಾಡಬೇಕು ಅಂತೇಳಿ ಕೂತ್ಕೊಂಡು ಮಾತುಕತೆ ಮಾಡಬೇಕು, ಕೆಲವ್ರ ಹತ್ರ ಎಲ್ಲ ಮಾಡ್ತೀವಿ. ನನಗೆ ಉದ್ಯೋಗ ಮೇಳ ನಮ್ಮ ಇಲಾಖೆ ಇದೆ, ಕೆಲಸ ಕೊಡಿಸ್ಬೇಕು. ಅಟ್ಲೀಸ್ಟ್ ಹುಡುಗರುಗಳೆಲ್ಲ ಹೋದಾಗೆಲ್ಲ ನೂರಾರು ಜನ ಅರ್ಜಿಗಳು ಕೊಟ್ಟಿದ್ರು, ಕೆಲಸ ಕೊಡಿ ಕೆಲಸ ಕೊಡಿ ಅಂತ ಅರ್ಜಿಗಳು ಕೊಟ್ಟಿದ್ರು. ಅದಕ್ಕೆಲ್ಲ ಅಪ್ಲಿಕೇಶನ್ನ ಕರೆಸಿದ್ದೀವಿ. ಇವತ್ತು ಹೋಗ್ತಾ ಇದ್ದೀವಿ. ಒಬ್ರಿಗೆ ಸಿಗ್ತದೋ, 100 ಜನಕ್ಕೆ ಸಿಗ್ತದೋ, 1000 ಜನಕ್ಕೆ ಸಿಗ್ತದೋ, ಒಂದು ಪ್ರಯತ್ನ ಅಂತೂ ಮಾಡ್ತಾಯಿದ್ವಿ.
ಸರ್, ನಾಳೆ ರಾಜಭವನ ಚಲೋ ಹಮ್ಮಿಕೊಂಡಿದ್ರಿ ಸರ್. ರಾಜ್ಯಪಾಲರು ಏನಾದ್ರು ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ ಅಂತ
ನಾಳೆ ರಾಜ್ಯಪಾಲರು ಟೈಮ್ ಕೊಟ್ಟಿದ್ದಾರೆ, ಭೇಟಿ ಮಾಡಿದ್ದೀನಿ. ಮೊನ್ನೆ ಎಂಗೇಜ್ಮೆಂಟಲ್ಲಿ ಸಿಕ್ಕಿದ್ರು, ಅವ್ರು ಹೇಳಿದ್ರು ಯಾವಾಗ ಬರ್ತಾ ಇದ್ದೀರಾ ಅಂತ ಕೇಳಿದ್ರು, ಟೈಮ್ ಕೊಟ್ಟಿದ್ದಾರೆ, ಹೋಗ್ತಾ ಇದ್ದೀವಿ.
ಸರ್, ಯಡಿಯೂರಪ್ಪನವ್ರದ್ದು ಪೋಕ್ಸೋ ವಿಚಾರಣೆ ಇವತ್ತಿದೆ. ಪೋಕ್ಸೋದು ಕೋರ್ಟಲ್ಲಿ.
ಇವತ್ತು ಕೋರ್ಟಲ್ಲಿ ಬಂದಿದೆ ಸರ್.
ನನಗೆ ಅವೆಲ್ಲ ಅವರ ಇದು ಕೋರ್ಟ್ ವಿಚಾರ ಎಲ್ಲ ನಂಗೆ ಗೊತ್ತಿಲ್ಲ.
ಮತ್ತೆ ಯಡಿಯೂರಪ್ಪ ಅವ್ರದ್ದು
ಕೋರ್ಟ್ ತೀರ್ಪು ಕೊಡೋದು ಗೊತ್ತು, ಬೇರೆ ಏನೇನು ಬಂದ ಮೇಲೆ ನಾವು ಮಾತಾಡ್ತೀವಿ. ಅಲ್ಲಿವರೆಗೂ ನಾವು ಯಾಕೆ ಮಾತಾಡ್ತೀವಿ?
ಸರ್, ನಿನ್ನೆ BJP ನಾಯಕರು ದೆಹಲಿಯಲ್ಲಿ ಒಂದು ಮೀಟಿಂಗ್ ಮಾಡಿದ್ದಾರೆ ಚನ್ನಪಟ್ಟಣ ಬೈ ಎಲೆಕ್ಷನ್ ಸಂಬಂಧ.
ನಮಸ್ಕಾರ.
ಜೋಶಿ
ಬಹುತೇಕ JDSಗೆ ಬಿಟ್ಕೊಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ.
ಅಲ್ಲ ರೀ, ಅವ್ರ ಪಾರ್ಟಿ ವಿಚಾರ ನನಗೇನು ತಿಕ್ಕಿರ್ಬೇಕು?
ನಿಮ್ಮ ಅಭ್ಯರ್ಥಿ ಯಾರು ಅಂತ? ಅಲ್ಲ ಅಲ್ಲ ಸರ್, DK Shivakumar, DK Suresh ಅಂತ.
ನಿಮ್ಮ ಅಭ್ಯರ್ಥಿ ಯಾರು ಅಂತ ಸರ್?
ಸರ್.
Congress ಅಭ್ಯರ್ಥಿ ಯಾರು ಅಂತ DK Suresh.
ನಾನೇ ರೀ ಬಿ ಫಾರ್ಮ್ ಬರೆಯೋ ನಾನು, ಸೈನ್ ಹಾಕೋ ನಾನು, ಕ್ಯಾಂಡಿಡೇಟ್ ನಾನು. ಯಾರು ಕ್ಯಾಂಡಿಡೇಟ್ ಆದ್ರೂ ನನಗೆ ಓಟ್ ಹಾಕೋದು. I am telling you on record. ನಿಮ್ಮ ನಿಲ್ಸಿದ್ರು ನನಗೆ ಓಟದು.
ಅಲ್ಲ, ಅವ್ರಿಬ್ರು ಒಂದಾಗ್ಯಾರಲ್ಲ ಸರ್, ಅವ್ರಿಬ್ರು ಒಂದಾಗ್ಯವ್ರೆ ಈ ಸಲ.
ಇಲ್ಲ ಸರ್, CP Yogeshwar ಏನಾದ್ರು
ಒಂದಾರಾಗಿರ್ಲಿ, ಎರಡಾರಾಗಲಿ, ಮೂರಾರು ಮಾಡ್ಕೊಳ್ಳಿ, ನನ್ಗೆ ಅದ್ರ ಪ್ರಶ್ನೆ ಇಲ್ಲ. ನಾವು ನಮ್ಮ ಜನರಿಗೆ ಏನು ಸರ್ವಿಸ್ ಮಾಡಬೇಕು ಸರ್ವಿಸ್ ಮಾಡ್ತೀವಿ, ಜನರ ತೀರ್ಪು ಬಿಡ್ತೀವಿ.
ಸರ್, ಯೋಗೇಶ್ವರ್ ಏನಾದ್ರು ಬಂದ್ರೆ Congress ಪಾರ್ಟಿಗೆ ಏನು ಸೇರ್ಸ್ಕೊಳ್ತೀರಾ ಅಂತ ಸರ್? ಆ ರೀತಿ ಯೋಗೇಶ್ವರ್ ಏನಾದ್ರು ಪಕ್ಷಕ್ಕೆ
ಏನೇನೆ ನೀವು ಯಾಕೆ ಅದನ್ನ ಮಾತಾಡಕ್ ಹೋಗ್ತೀರಾ? ನಮ್ಮ ಹತ್ರ ಯಾರು ಬಂದೂ ಇಲ್ಲ, ಮಾತಾಡೂ ಇಲ್ಲ, ಚರ್ಚೆನೂ ನಾವು ಮಾಡಕ್ ಹೋಗಿಲ್ಲ.
ಅಲ್ಲ, ಅಕಸ್ಮಾತ್ ಬಂದ್ರೆ ಸರ್ ಆಹ್ವಾನ ಮಾಡ್ತೀವಿ.
ಬಂದ್ರೆ ಸರ್, ಟಿಕೆಟ್ ಏನಾದ್ರು ಅಲ್ಲಿ ಸಿಗ್ಲಿಲ್ಲ ಅಂತೇಳಿ
ಈಗ ಯಾಕೆ ನಾನು ಹತ್ರ ಮಾತಾಡಲಿ? ಅವರಿಬ್ರು ಅಲಯನ್ಸ್ ಪಾರ್ಟಿ ಇರುವಾಗ ನಾವು ಯಾಕೆ ಮಾತಾಡಬೇಕು? ಫಸ್ಟ್ ನಮ್ಮ ಪಾರ್ಟಿ ನಾವು ಮಾತಾಡ್ತೀವಿ.
ಅಲ್ಲ, ಅವರು ಬಹಿರಂಗವಾಗಿ ಹೇಳಿದ್ದಾರೆ, ಒಂದ್ ವೇಳೆ ನನಗೆ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ನಾನು ಪಕ್ಷೇತರವಾಗಿ.
ನಿಮ್ಮ ಮಾತು ಬಗ್ಗೆ ಎಲ್ಲ ನಂಗೆ ನಂಬಿಕೆ ಇಲ್ಲ.
ಸರ್, ಅವರೇ ಮಾತಾಡಿರೋದು ಸರ್,
ಅಲ್ಲ, ಅವ್ರು ಹೇಳೋರಲ್ಲ ಸರ್.
ನಿಮ್ಮ ಬಗ್ಗೆ ನಮ್ಗೆ ನಂಬಿಕೆ ಇಲ್ಲ ರೀ.
ಅವ್ರ ಬಾಯಲ್ಲಿ ಬಂದಿರೋದು ಸರ್.
ನಮ್ಮ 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 ಬರ್ಬೇಕಾದ್ರೆ ಅದಕ್ಕೆಲ್ಲ ಪ್ರೊಸೀಜರ್ ಇರ್ತದೆ. ಓಕೆ.